ಬಾ, ಈ ಕಡೆ ಬಾ. ಎಲ್ಲಿಗೆ ಹೊಂಟಿವಿ ರೆಡಿಯಾಗಿ?
ಟೈಲ್ಸ್ ತರಕ್ಕೆ.
ನಮ್ಮ ಹೊಸ ಮನೆಗೆ ಟೈಲ್ಸ್ ತರೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಇವತ್ತು. ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಯಾವ್ಯಾವ ಥರದ್ದು ಡಿಸೈನ್ ಇರುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ. ಹಾಗೆ ನಮ್ಮ ಮನೆಗೆ ಯಾವ್ದು ಹಾಕಿಸ್ಬೋದು ಅಂತ ಗೆಸ್ ಮಾಡಿ. ಇವಾಗ ಹೋಗೋಣ ಬನ್ನಿ. ಇಲ್ಲೇ ನಮ್ಮೂರ ಹತ್ರನೇ ಹೊನ್ನಾಳಿ ಅಂತ ಇದೆ, ಅಲ್ಲೇ ತರ್ತಾ ಇದ್ದೀವಿ ಟೈಲ್ಸ್ ಇವತ್ತು. ಬನ್ನಿ ಹೋಗೋಣ.
ಮನೆಗೆ ಬರೋದು ಟಾಯ್ಲೆಟ್ ರೂಮ್ ಅಷ್ಟೇ.
ಮುಂದ್ಗಡೆನಾ?
ಹ್ಞೂ, ಅದಕ್ಕೆ ನಾನು ಅದಕ್ಕೆ ಬೇಕಾದ್ರೆ ಇದ್ರಾಗ ಒಂದು ಎರಡು ಪೀಸ್ ಉಳಿದ್ರೆ ಅದನ್ನ ಇದು ಮಾಡ್ತೀನಿ.
ಹೆಂಗೆ ಬರಲ್ಲ ನಾವು ತಗೊಂಡ್ರೆ ಎಲ್ಲ ಉದ್ದ ಉದ್ದ ಹಂಗೆ ತಗೊಂತೀವ.
ಹ್ಞೂ ಹ್ಞೂ
ಅದು ಅಳತೆ ಪ್ರಕಾರಕ್ಕೆ ಕೊಡೋದವ್ರು ಇಷ್ಟು ಬಾಕ್ಸ್ ಅಂತಂದೇಳಿ.
ನಾನೇನು
ನನಗೆ ಇದು ಚೆನ್ನಾಗಿ ಕಾಣ್ತೈತಿ, ಅದು ಚೆನ್ನಾಗಿ ಕಾಣ್ತೈತಿ.
ಇದು ಎಲ್ಲ ಇದು ಆತಂದ್ರೆ ತೊಳ್ಯಾಕ ಸರಿ ಆಗಲ್ಲ.
ಹಾಂ, ಅದೇ ಹೇಳ್ತಾವಣ್ಣ. ಅದಕ್ಕೆ
ಅದು ಪ್ಲೇನ್ ಐತಿ.
ಅದಕ್ಕೆ ಅದು ಪ್ಲೇನ್ ಐತೆ ಅಂತ. ಇವು ವೈಟ್ ಆದ್ರೂ ಅಷ್ಟು ನನಗೆ ಸರಿಯಾಗಲ್ಲ.
ಅಂದ್ರೆ ಅಡುಗೆ ಮನೆ ಲುಕ್ ಕಾಣ್ತೈತೆ ಅಂತ ವೈಟು.
ವೈಟಾ? ಲುಕ್ ಕಾಣೋದು ಮೇನಲ್ಲ ಕಣಮ್ಮ.
ಹ್ಞೂ.
ಟೈಲ್ಸ್ ಎಲ್ಲ ನೋಡಿಕೊಂಡು ಇವಾಗ ಬಂದ್ವಿ. ನನ್ನ ಹಸ್ಬೆಂಡ್ ಬಂದಿಲ್ಲ, ಅವರು ಅಲ್ಲೇ ಅದನ್ನು ಟೈಲ್ಸ್ ಎಲ್ಲ ಏರಿಸ್ಬೇಕಲ್ಲ, ಹಂಗಾಗಿ ಅಲ್ಲೇ ಇದ್ದಾರೆ. ನಾನು ನಮ್ಮ ಚಿಕ್ಕಪ್ಪನ ಜೊತೆಗೆ ಬೈಕ್ನಾಗ ಬಂದೆ. ಈಗ ತಾನೇ ಬಂದೆ, ಸುಸ್ತಾಗೋತು ಬರೋದ್ರೊಳಗೆ. ಟೈಲ್ಸು ಯಾವ್ದ್ಯಾವ್ದು ಚಾಯ್ಸ್ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲೇ ಆದರೆ ತೋರಿಸ್ತೀನಿ. ಇವಾಗ ಡೆಲಿವರಿ ಮಾಡ್ತಾರೆ ಅಂತ ಅನ್ಸುತ್ತೆ ತೊಗೊಂಬಂದು. ಹಸ್ಬೆಂಡ್ ಅಲ್ಲೇ ಇದ್ದಾರೆ, ಅವರಿನ್ನೂ ಬಂದಿಲ್ಲ. ಆಮೇಲೆ ಅವ್ರು ಬಂದಮೇಲೆ ಸಿಗ್ತೀನಿ ನಿಮಗೆ, ತೋರಿಸ್ತೀನಿ ಆಯಿತಾ. ಹಸ್ಬೆಂಡ್ನ ಬಂದಮೇಲೆ ತೋರಿಸ್ತೀನಿ ಟೈಲ್ಸ್ದೆಲ್ಲ ಅಂತಂದೆ. ಟೈಲ್ಸ್ ಬಂದು ಇಳಿಸೋದ್ರು, ಆದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಸುಸ್ತಾದಂಗೆ ಆಗ್ಬಿಡ್ತು ಅಲ್ಲಿ ಹೋಗಿ ಬರೋಷ್ಟೊತ್ತಿಗೆ. ಹಾಗಾಗಿ ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಈಗ ಬಂದಿದ್ದರು, ಅವ್ರ ಜೊತೆ ಒಬ್ಬರು ಫ್ರೆಂಡ್ ಬಂದಿದ್ರು, ಹಂಗಾಗಿ ವಿಡಿಯೋ ಏನು ಮಾಡೋಕ್ಕೋಗಲಿಲ್ಲ. ನಾಳೆ ಏನೋ ಒಂದು ಪೈಪ್ ಬೇಕು ಅಂತ ತೊಗೊಂಬಂದು ಇಟ್ಟೋಗಿದ್ದಾರೆ, ಮತ್ತು ಚಿಕನೆಲ್ಲ ತಂದಿಟ್ಟಿದ್ದಾರೆ. ಹಾಗೆ ಅದ್ರ ಯಾರೋ ಬಂದಂಗೆ ಆಗುತ್ತೆ. ಹಾಗೆ ಚಿಕನ್ ಮಾಡಿ ಅನ್ನ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಬಿಟ್ರೆ ಸಾಕು ಅನ್ನಂಗೆ ಆಗಿಬಿಟ್ಟಿದೆ. ತೋರಿಸ್ತೀನಿ ಬನ್ನಿ. ಚಿಕನ್ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ಇಲ್ಲಿ ಚಿಕನ್ ಇದೆ, ತೊಗೊಂಬಂದು ಇಟ್ಟಿದ್ದಾರೆ. ಅವರಿಗೆ ಮನೆ ಹತ್ರನೇ ಜ್ಞಾನ ಅಲ್ಲಿ, ಯಾಕಂದರೆ ಟೈಲ್ಸ್ ಇಟ್ಟಿದ್ದಾರಲ್ಲ, ಹಾಗಾಗಿ ಅಲ್ಲಿ ನೋಡ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ನೋಡಿ ಕತ್ತಲಾಗಿದೆ, 7:30 ಆಗ್ತಾ ಬಂದಿದೆ. ಅದೇ ಇದೊಂದು ಪೈಪ್ ಏನೋ ತೊಗೊಂಬಂದು ಇಟ್ಟೋಗಿದ್ದಾರೆ, ನಾಳೆ ಬೇಕಂತೆ ಇದು. ಯಾಕೆ ಅಂತ ಗೊತ್ತಿಲ್ಲ ನನಗೆ. ಅದೇನೋ ಕರೆಂಟ್ ಕೆಲಸಕ್ಕೇನೋ ಬೇಕಂತೆ. ಈ ಪೈಪ್ ಒಂದು ಮತ್ತು ಈ ಚಿಕ್ಕದೊಂದು ಇದೊಂದು ಐಟಮ್ ತಂದಿಟ್ಟೋಗಿದ್ದಾರೆ. ನೋಡೋಣ, ಆಮೇಲೆ ಬಂದರೆ ತೋರಿಸ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಚಿಕನ್ ಮಾಡಬೇಕು, ಬನ್ನಿ. ಹಾಯ್, ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಗೊತ್ತಲ್ಲ ನಮ್ಮ ಯಜಮಾನ್ರು ಸ್ವಲ್ಪ ಜಾಸ್ತಿ ಏನಾದರೂ ಒಂದು ಇತ್ತು ಅಂತಂದರೆ ಅದ್ರ ಬಗ್ಗೆನೇ ಟೆನ್ಷನ್ ಜಾಸ್ತಿ ಅಂತ. ಅವರು ರಾತ್ರಿ ಹೋಗಿದ್ರಲ್ಲ, ಟೈಲ್ಸ್ ಅಲ್ಲೇ ಮನೆ ಹತ್ರ ಇಳಿಸಿದ್ವಲ್ಲ, ಹಾಗಾಗಿ ಅಲ್ಲೇ ನೋಡ್ಕೊತ ಅಲ್ಲೇ ಇದ್ದು ರಾತ್ರಿ 10 ಗಂಟೆ ಆದರೂ ಮನೆಗೆ ಬಂದಿಲ್ಲ, ಅಲ್ಲೇ ನೋಡ್ಕೊತ ಅಲ್ಲೇ ಕೂತ್ಕೊಂಡಿದ್ರು. ಹಾಗಾಗಿ ಯಾವುದೇ ವಿಡಿಯೋನ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಇವತ್ತು ಬೆಳಗ್ಗೆನೇ ಎದ್ದು ಹೋಗಿದ್ದಾರೆ. ಅಂದರೆ ಅಲ್ಲಿ ಎಲ್ಲ ನೋಡ್ಕೊಬೇಕಲ್ಲ, ಮತ್ತು ಟೈಲ್ಸು ಇವೆಲ್ಲ ಕಾಸ್ಟ್ಲಿ ಐಟಮ್ ಇಟ್ಟಾಗ ಸ್ವಲ್ಪ ನೋಡ್ತಾ ಇರಬೇಕಾಗತ್ತೆ, ಮತ್ತು ಯಾರಾದರೂ ಏನಾದರೂ ಮಾಡಿಬಿಡ್ತಾರೆ ಅನ್ನೋದಕ್ಕೋಸ್ಕರ. ಹಾಗಾಗಿ ಅಲ್ಲೇ ಇದ್ದರು, ಯಾವುದೇ ಥರದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಆಗಿದೆ, ಈಗ ವಿಡಿಯೋನ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ. ತುಂಬ ಜನ ವಿಡಿಯೋಸ್ಗೆ ವೆಯ್ಟ್ ಮಾಡ್ತಾ ಇರ್ತೀರ, ನನಗಂತೂ ತುಂಬ ಖುಷಿ ಆಗುತ್ತೆ. ಈ ಥರ ನಮಗೂ ಸಪೋರ್ಟ್ ಮಾಡೋರು ಇದ್ದಾರೆ ಅನ್ನೋದು ನನಗೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ವಿಡಿಯೋನ ಇವತ್ತು ಹಾಕೋಣ, ಕಂಟಿನ್ಯೂ ಮಾಡಿಬಿಟ್ಟು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ.
ನೋಡಿ, ನಿನ್ನೆ ಹೋಗಿ ಟೈಲ್ಸ್ ತೊಗೊಂಡು ಬಂದ್ವಿ ಅಲ್ಲ ನಾವು, ಅದ್ರ ಬಗ್ಗೆ ನಾನು ನನ್ನ ಹಸ್ಬೆಂಡ್ ಹತ್ರನೇ ಹೇಳ್ಸೋಣ ಅಂತ ಅಂದ್ಕೊಂಡು ನಾನು ವಿಡಿಯೋನ ಮಾಡಿರಲಿಲ್ಲ. ಅಂದರೆ ಅವರು ಬರಲೇ ಇಲ್ಲಲ್ಲ, ಹಂಗಾಗಿ ಇವಾಗ ನಾನೇ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಟೈಲ್ಸ್ ತೊಗೊಂಡು ಬಂದಿದ್ದಿದ್ದು ಅಷ್ಟು ಸರಿಯಾಗಿ ಕಾಣಿಸುತ್ತೆಲ್ಲ ಗೊತ್ತಿಲ್ಲ. ನೋಡಿ ಬಿಲ್ಲು ಇದು ಟೈಲ್ಸ್ದು, ಇಲ್ಲಿದೆ ಅಮೌಂಟ್. ಅಷ್ಟು ಟೈಲ್ಸಿಗೆ, ಕಿಚನ್ನಿಗೆ ಮತ್ತು ಅಟ್ಯಾಚ್ ಬಾತ್ರೂಮ್ ಇದೆ ನಮ್ಮದು, ಮತ್ತು ಸಪ್ರೇಟಾಗಿ ಒಂದು ಬಾತ್ರೂಮ್ ಇದೆ. ಹಾಗೆ ಇದು ಏನು ದೇವ್ರ ಮನೆ ಮತ್ತು ಫ್ರಂಟು, ಇಷ್ಟು ಅಷ್ಟಕ್ಕೂ ಟೈಲ್ಸ್ ತೊಗೊಂಬಂದಾಯಿತು. ಅಷ್ಟಕ್ಕೂ ಸೇರಿ 70,000 ಆಯಿತು ಟೈಲ್ಸಿಗೆ. ಕರೆಕ್ಟಾಗಿ 70,000 ರೂಪಾಯಿ ಆಯಿತು. ಅವರು ಅಲ್ಲಿಂದ ಅಲ್ಲಿ ಕಲ್ಲಿಗೆಲ್ಲ 68,000 ಇಸ್ಕೊಂಡ್ರು. ಮತ್ತು ಅಲ್ಲಿಂದ ಇಲ್ಲಿಗೆ ತೊಗೊಂಬಂದು ಶಿಫ್ಟ್ ಮಾಡಬೇಕಲ್ಲ, ಅಲ್ಲಿಗೆ ಅದು 2,000, ಅಲ್ಲಿಗೆ ಒಂದು 70,000 ಆಗಿದೆ ಅಂತ ಅಂದ್ಕೊತೀನಿ ಒಟ್ಟು ಟೈಲ್ಸಿಗೆ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು, ಹಾಗಾಗಿ ವಿಡಿಯೋನ ಮಾಡಿದೆ. ಯಾವ್ಯಾವ ಥರದ ಟೈಲ್ಸ್ನ ತೊಗೊಂಬಂದಿದ್ದೀವಿ ಅಂತ ಸಾಧ್ಯವಾದರೆ ಇಲ್ಲಿ ಆ್ಯಡ್ ಮಾಡ್ತೀನಿ, ನೋಡೋಣ. ಅದು ಒಂದೊಂದು ಸಲ ಫೋಟೋಗಳನ್ನ ಆ್ಯಡ್ ಮಾಡಿದ್ರೂ ಕಾಪಿರೈಟ್ ಅಂತ ಬರುತ್ತೆ, ನೋಡಿಬಿಟ್ಟು ನಿಮಗೆ ಆ್ಯಡ್ ಮಾಡ್ತೀನಿ ಯಾವ್ಯಾವ್ದು ಕಲರ್ನ ನಾನು ಚೂಸ್ ಮಾಡಿದ್ದೀನಿ. ಅಡುಗೆ ರೂಮಿಗೆ, ಬೆಡ್ರೂಮಿಗೆ, ಅಲ್ಲ ಬೆಡ್ರೂಮಿಗೆ ಏನು ಬಿಡಿ, ಫ್ಲೋರಿಂಗ್ ಹಾಕೋದಷ್ಟೇ. ಅಡುಗೆ ರೂಮಿಗೆ, ಬಾತ್ರೂಮ್ಗೆ ಮತ್ತು ದೇವ್ರ ಮನೆಗೆ ಯಾವ್ಯಾವ ಥರದ್ದು ನಾನು ಟೈಲ್ಸ್ನ ಇದು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿ. ಟೈಲ್ಸ್ ಬಗ್ಗೆ ಹೇಳಬೇಕು ಅಂದರೆ ಇಷ್ಟೇ, 70,000 ರೂಪಾಯಿ ಆಯಿತು. ಬೆಳಗ್ಗೆ ಹೋಗಿದ್ವಿ, ಒಂದು 10 ಗಂಟೆ ಅಷ್ಟೊತ್ತಿಗೆ ಮನೆ ಬಿಟ್ಟಿದ್ವಿ. ಮತ್ತು ಅಲ್ಲಿಂದ ಬರೋ ಅಷ್ಟೊತ್ತಿಗೆ ನಾನು ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ನಾನು ಮನೆಗೆ ಬಂದೆ. ಅವರು ಅಲ್ಲೇ ಇದ್ದು ಅದನ್ನು ತೊಗೊಂಬರ್ಬೇಕಿತ್ತಲ್ಲ, ಹಾಗಾಗಿ ಅವರು ಒಂದು 2:30 3 ಗಂಟೆ ಅಷ್ಟೊತ್ತಿಗೆ ಅವ್ರು ಬಂದರು. ಅದಾದಮೇಲೆ ತೊಗೊಂಬಂದು ಇಲ್ಲಿ ಇಳಿಸಿದ್ದಾರೆ. ಅದಿನ್ನೂ ಪ್ಯಾಕೆಲ್ಲ ಓಪನ್ ಮಾಡಿಲ್ಲ. ಸೋಮವಾರ ಬರ್ತೀನಿ ಅಂತ ಹೇಳಿದ್ದಾರೆ ಟೈಲ್ಸ್ ಹಾಕೋರು, ನೋಡಬೇಕು ಸೋಮವಾರ ಬರ್ತಾರೋ ಇಲ್ಲಾಂದರೆ ಬುಧವಾರ ಬರ್ತಾರೋ ಗೊತ್ತಿಲ್ಲ. ಒಟ್ಟು ಈ ವಾರದಲ್ಲಿ ಬರ್ತಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅದು ಓಪನ್ ಮಾಡಿದಾಗ ತೋರಿಸ್ತೀನಿ, ಇಲ್ಲಾಂದರೆ ಅಕಸ್ಮಾತ್ ಯಜಮಾನ್ರು ಏನಾದರೂ ಅದು ಓಪನ್ ಮಾಡಿ ನೋಡ್ಬೋದು ಅಂತಂದರೆ ಬೇಕಾದರೆ ಇವತ್ತು ಹೋದರೆ ನಾನು ವಿಡಿಯೋನ ಮಾಡ್ಕೊಳ್ತೀನಿ.
ನನಗೇನೋ ತುಂಬ ಇಷ್ಟ ಆಯಿತು. ಎಲ್ಲ ಟೈಲ್ಸ್ನು ನಾನೇ ಚಾಯ್ಸ್ ಮಾಡಿರೋದು. ಹಸ್ಬೆಂಡು ಒಂದ್ರದ್ದು ಮಾತ್ರ ಹಸ್ಬೆಂಡ್ ಚಾಯ್ಸ್ ಮಾಡಿದ್ರು ಅವರು. ಯಾಕಂದರೆ ನೀನೇ ಚಾಯ್ಸ್ ಮಾಡು, ತುಂಬ ಸಮಯ ಮನೇಲಿ ಕಳೆಯೋದು ನೀನೇ, ಹಾಗಾಗಿ ನೀನೇ ಚಾಯ್ಸ್ ಮಾಡು, ನಿನಗೆ ಹೇಗೆ ಇಷ್ಟನೋ ಹಾಗೇ ಇರಲಿ ಅಂತ ಹೇಳಿದರು. ಹಾಗಾಗಿ ನಾನೇ ಹೋಗಿ ಪ್ರತಿಯೊಂದು ಅಷ್ಟೇ, ಅಡುಗೆ ರೂಮ್ದು ಮತ್ತು ಬಾತ್ರೂಮ್ದು ಒಂದು ಅವ್ರು ಸೆಲೆಕ್ಟ್ ಮಾಡಿದ್ದಾರೆ, ಒಂದು ನಾನು ಸೆಲೆಕ್ಟ್ ಮಾಡಿದ್ದೀನಿ. ಎರಡಿದೆ ಅಲ್ಲ, ಒಂದ್ರದ್ದು ನಾನು ಸೆಲೆಕ್ಟ್ ಮಾಡಿದ್ದೀನಿ, ಒಂದ್ರದ್ದು ಅವ್ರು ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ದೇವ್ರ ಮನೆದು ಮತ್ತು ಫ್ಲೋರಿಂಗು ಮತ್ತು ಫ್ರಂಟ್ ಹಾಕ್ತಾರಲ್ಲ ಅದು ಎಲ್ಲ ಟೈಲ್ಸ್ನು ನಾನೇ ಸೆಲೆಕ್ಟ್ ಮಾಡಿದ್ದೀನಿ. ಶೇರ್ ಮಾಡ್ತೀನಿ ಫೋಟೋಸ್ನ. ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ವಿಡಿಯೋ ಸ್ವಲ್ಪ ಲೆಂತ್ ಕಮ್ಮಿ ಇದೆ ಅಂತ ಅನಿಸುತ್ತೆ, ಒಂದು 5-10 ನಿಮಿಷದ ವಿಡಿಯೋ ಇರ್ಬೋದು ಅಷ್ಟೇ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ವಿಡಿಯೋಸ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಅಲ್ಲೂ ಆದರೂ ಅಷ್ಟೇ, ಅಲ್ಲಿ ಎಲ್ಲರೂ ಬಂದಿದ್ದರು. ನಮ್ಮ ಚಿಕ್ಕಪ್ಪರಿಬ್ಬರು ಬಂದಿದ್ದರು, ಮತ್ತು ನಮ್ಮ ಮನೆ ಪಕ್ಕ ಮನೆ ಕಟ್ತಾ ಇದ್ದಾರಲ್ಲ ನಮ್ಮ ಫ್ರೆಂಡ್ ಅಂತ ಹೇಳಿದ್ವಲ್ಲ, ಅವರು ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ಮತ್ತು ನಾವಿಬ್ಬರು ಹೋಗಿದ್ವಿ, ಮತ್ತು ನಮ್ಮ ಅಣ್ಣ ಬಂದಿದ್ದ, ಮತ್ತು ನಮ್ಮ ಯಜಮಾನ್ರ ಫ್ರೆಂಡ್ ಒಬ್ಬರು ಬಂದಿದ್ದರು. ಇಷ್ಟು ಜನ ಹೋಗಿದ್ವಿ. ಅಲ್ಲಿ ಆದಷ್ಟು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ ವಿಡಿಯೋನ ಇದ್ರ ಜೊತೆನೇ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ?
ಈ ಟೈಲ್ಸ್ ಬಂದು ಬಾತ್ರೂಮ್ಗೆ, ಒಳಗಡೆ ಇದೆಯಲ್ಲ ಆ ಬಾತ್ರೂಮು. ಇದು ಬಂದು ಹೊರಗಡೆ ಬಾತ್ರೂಮ್ಗೆ. ಇದು ಈ ಕಲ್ಲು ಬಂದ್ಬಿಟ್ಟು ಬಾತ್ರೂಮ್ ಫ್ಲೋರಿಂಗಿಗೆ ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು ಕಿಚನಿಗೆ ಈ ಕಲರ್ ಸೆಲೆಕ್ಟ್ ಮಾಡಿದ್ದೀನಿ, ಕೊಳೆ ಆದರೂ ಕಾಣಬಾರ್ದು ಅನ್ನೋ ಉದ್ದೇಶಕ್ಕೆ. ಮತ್ತು ಒಳಗಡೆ ಫ್ಲೋರಿಂಗಿಗೆ ಈ ಕಲ್ಲನ್ನ ಸೆಲೆಕ್ಟ್ ಮಾಡಿದ್ದೀನಿ. ಫುಲ್ ಬ್ಲ್ಯಾಕ್ ಇದೆ, ಬಟ್ ಇದರಲ್ಲಿ ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ಮತ್ತು ದೇವ್ರ ಮನೆಗೆ ವೈಟ್ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ. ಮುಂದೆ ಫ್ರಂಟಿಗೆ ಬಂದುಬಿಟ್ಟು ಮೇಲೆ ವೈಟ್ ಕಲರ್ ಇದೆಯಲ್ಲ ಆ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ.